ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಕೃಷ್ಣ ಪಿಂಗಳ ಸಂಕಷ್ಟ ಚತುರ್ಥಿಯ ದಿನ ನಾವು ಇವತ್ತಿನ ಸಂಜೆ ಸಮಯದಲ್ಲಿ ಮಾಡಿಕೊಳ್ಬಹುದಾದಂತಹ ಸಣ್ಣ ಪುಟ್ಟ ತಾಂತ್ರಿಕ ಪ್ರಯೋಗಗಳನ್ನು ತಿಳಿಸೋವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ವಿಶೇಷವಾಗಿ ನಮ್ಮ ಜೀವನದಲ್ಲಿ ನಡೆಯುವಂತಹ ಎಂಥದ್ದೇ ಸಮಸ್ಯೆಗಳಿರ್ಬೋದು, ಕಷ್ಟ ನೋವುಗಳಿರ್ಬೋದು, ಅಥವಾ ನಾವು ಮಾಡುವಂಥ ಕೆಲಸಗಳಲ್ಲಿ ನಮಗೆ ಯಾವುದೇ ಪ್ರಗತಿ ಸಾಧಿಸೋಕ್ಕಾಗ್ತಾ ಇಲ್ಲ, ವಿಘ್ನಗಳಾಗ್ತಿದೆ, ಅಥವಾ ನಾವು ಇಷ್ಟಪಟ್ಟಂಥ ಕೆಲಸಗಳಲ್ಲಿ ನಮಗೆ ಜಯ ಸಿಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥವ್ರು, ನಾವು ಮಾಡುವಂಥ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ಮತ್ತು ಕೀರ್ತಿ ಸಿಗಬೇಕು, ಅಥವಾ ನಮ್ಮ ಬಹಳ ದಿನದಿಂದ ನಮ್ಮ ಇಂಥ ಒಂದು ಆಸೆ ಇದೆ, ಆ ಆಸೆ ನಮಗೆ ಅತಿ ಶೀಘ್ರವಾಗಿ ನೆರವೇರಬೇಕು ಅಂತ ಬಯಸುವಂಥವ್ರು ಇವತ್ತಿನ ಸಂಜೆ ಸಮಯದಲ್ಲಿ ಎಲ್ಲಿ ಸಂಕಷ್ಟ ಚತುರ್ಥಿಗಳ ವಿಶೇಷವಾಗಿ ಪೂಜಾ ಸಂಕಲ್ಪಗಳು ನೆರವೇರ್ತಾ ಇರುತ್ತೋ ಆ ದೇವಸ್ಥಾನಗಳಿಗೆ ನೀವು ಸಂಜೆ ಸಮಯದಲ್ಲಿ ಖಂಡಿತವಾಗ್ಲೂ ಹೋಗ್ಬೇಕಾಗುತ್ತೆ. ವ್ರತ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಅಂಥವರು ಸಂಜೆ ಸಮಯದಲ್ಲಿ ಮಾಡ್ಕೊಳ್ಬಹುದಾದ ಸಣ್ಣ ಸಣ್ಣ ಪರಿಹಾರಗಳನ್ನು ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತಿನ ದಿನ ಕೃಷ್ಣ ಪಿಂಗಳ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ. ಅದರಲ್ಲೂ ವಿಶೇಷವಾಗಿ ಗಣಪತಿ ಬಂದು ತಂದೆಯ ಸ್ಥಾನದಲ್ಲಿ ನಿಂತು ಇವತ್ತು ವಿಶೇಷವಾದ ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ಅದಕ್ಕೋಸ್ಕರ ತಂದೆ ಸ್ಥಾನದಲ್ಲಿರುವಂಥ ಗಣೇಶನನ್ನು ನಾವು ಇವತ್ತು ವಿಶೇಷವಾಗಿ ಪೂಜೆ ಮಾಡಿದ್ದೇ ಆದರೆ ನಮ್ಮ ಬಹಳ ದಿನದಿಂದ ಬೇಡಿಕೆ ಇರುವಂತಹ ಯಾವುದೇ ಕೆಲಸ ಕಾರ್ಯಗಳು ಅಡೆತಡೆ ಆಗಿದ್ದರೆ ಅದೆಲ್ಲ ಅಭಿವೃದ್ಧಿ ಆಗೋದಕ್ಕೆ, ವಿಘ್ನಗಳಿದ್ದರೆ ಅದೆಲ್ಲ ನಿವಾರಣೆ ಆಗಿ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಂಥ ಎಲ್ಲ ಕೆಲಸಗಳಲ್ಲೂ ಯಶಸ್ಸನ್ನು ಸಾಧಿಸೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ನಾವು ಇವತ್ತು ಪಿತಾ ಎನ್ನುವ ಹೆಸರಿನಿಂದ ನಾವು ಪೂಜಿಸ್ತೀವಿ ಗಣೇಶನನ್ನು. ಅಂದರೆ ತಂದೆ ಸ್ಥಾನದಲ್ಲಿ ನಿಂತಂಥ ಗಣೇಶನ ನಾವು ಇವತ್ತಿನ ದಿನ ಪೂಜಿಸೋದ್ರಿಂದ ವಿಶೇಷವಾಗಿ ಪರಮಶಿವನನ್ನು ನಾವು ಸರ್ವೋಚ್ಚ ದೇವರೆಂದು ಹೇಗೆ ಘೋಷಿಸುತ್ತೇವೋ ಅದೇ ರೀತಿ ನಾವು ಗಣೇಶನನ್ನು ಇವತ್ತು ತಂದೆಯ ಸ್ಥಾನದಲ್ಲಿ ಕೃಷ್ಣ ಪಿಂಗಳ ಸಂಕಷ್ಟ ಚತುರ್ಥಿಯ ರೀತಿಯಲ್ಲಿ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿರುವಂಥ ಎಷ್ಟೋ ಕಷ್ಟಗಳು ಅಥವಾ ಪ್ರತಿಯೊಂದು ನಮ್ಮ ಜೀವನದಲ್ಲಿರುವಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಇವತ್ತಿನ ಸಂಜೆ ತನಕ ನಿಮಗೆ ಸಮಯ ಇರುತ್ತೆ.
ಆದಷ್ಟು ನೀವು ಇವತ್ತು ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ಒಣ ಖರ್ಜೂರ ಅಂತ ಸಿಗುತ್ತೆ, ಅದನ್ನು ನೀವು ಇಪ್ಪತ್ತೊಂದು, ಹನ್ನೊಂದು, ನೂರ ಎಂಟು, ಸಾವಿರದ ಎಂಟು, ಯಾರಿಗೆ ಯಾವ ಇಷ್ಟಾರ್ಥ ಬೇಗ ನೆರವೇರಬೇಕು ಅಂತ ಬಯಸ್ತೀರಾ ಅಂಥವರು ನೀವು ಇವತ್ತಿನ ದಿನ ನಾನು ಹೇಳ್ಕೊಡೋಂಥ ಈ ತಾಂತ್ರಿಕ ಪ್ರಯೋಗನ ಮಾಡ್ಬೋದು. ಅದರಲ್ಲೂ ಮದುವೆ ಆಗಬೇಕಾ, ಸಂತಾನ ಆಗಬೇಕಾ, ಅಥವಾ ಮನೆ ಕಟ್ಟಬೇಕಾ, ಒಳ್ಳೆ ಕೆಲಸ ಸಿಗಬೇಕಾ, ಅಥವಾ ನಿಮ್ಮ ಬಹಳ ದಿನದ ಯಾವ ಆಸೆ ನಿಮಗೆ ನೆರವೇರಬೇಕು ಅಂತ ಬಯಸ್ತೀರೋ ಆ ಆಸೆ ನೆರವೇರಬೇಕು ಅಂತ ನೀವು ಸಂಕಲ್ಪ ಮಾಡಿಕೊಂಡು ಸ್ವತಃ ನೀವೇ ಕೈಯಾರೆ ಇದನ್ನು ಹಾರವಾಗಿ ಪೋಣಿಸೋವಂಥದ್ದನ್ನು ಮಾಡಬೇಕು. ಆ ಒಣ ಖರ್ಜೂರನ ತಂದು ನೀರಿನಲ್ಲಿ ನೆನಾಕಿ ಅದನ್ನು ನೀವು ಸಂಜೆ ಸಮಯದಲ್ಲಿ ನೀವು ಒಂದು ಕೆಂಪು ದಾರನ ನೀವು ರೆಡಿ ಮಾಡ್ಕೊಬೇಕಾಗುತ್ತೆ. ಅಂದರೆ ಮಾಮೂಲಿ ದಾರದಕ್ಕಿಂತ ಆ ಕೆಂಪು ದಾರ ಬಿಳಿ ದಾರಕ್ಕೆ ಸ್ವಲ್ಪ ಕೆಂಪುನ ಕೆಂಪುದು ಕುಂಕುಮನ ನೀವು ಹಚ್ಚಿ ಕೆಂಪು ದಾರ ಮಾಡಿಕೊಂಡ್ರೆ ಆಗುತ್ತೆ. ಅಕಸ್ಮಾತ್ ಅದಿಲ್ಲ ಅಂದರೆ ಕೆಂಪು ದಾರ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ದಪ್ಪನಾಗಿರುವಂಥ ಕೆಂಪು ದಾರನ ನೀವು ತಗೊಂಡು ಅದಕ್ಕೆ ನೀವು ಒಣ ಖರ್ಜೂರಗಳನ್ನು ನೀವು ಹನ್ನೊಂದು, ಇಪ್ಪತ್ತೊಂದು, ನೂರ ಎಂಟು ಅಥವಾ ಸಾವಿರದ ಎಂಟನ್ನು ನೀವು ನೀರಿನಲ್ಲಿ ನೆನೆಸಿರೋಂಥದ್ದನ್ನು ಪೋಣಿಸ್ಬಿಟ್ಟು ನೀವು ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ನಿಮ್ಮ ಗೋತ್ರ ಅಥವಾ ನಿಮ್ಮ ಇಷ್ಟಾರ್ಥ ಯಾವುದು ಎಷ್ಟು ದಿನದೊಳಗೆ ಆಗಬೇಕು ಅಂತ ನೀವು ಇಷ್ಟಪಡ್ತೀರಾ, ಅದಾದಮೇಲೆ ನೀವು ಗಣೇಶನಿಗೆ ಏನನ್ನ ಉಡುಗೊರೆಯಾಗಿ ಕೊಡ್ತೀರಿ ಅಂತ ಮೊದಲೇ ನೀವು ಗಣೇಶನಿಗೆ ನೀವು ಹೇಳಿ ಸಂಕಲ್ಪ ಮಾಡಿ ನೀವು ಸಂಜೆಯ ಸಮಯದಲ್ಲಿ ಗಣೇಶನ ಉತ್ಸವ ಎಲ್ಲಿ ನಡೀತಾ ಇರುತ್ತೋ ಅಥವಾ ಪೂಜೆಗಳು ಎಲ್ಲಿ ನಡೀತಿರುತ್ತೋ ಅಲ್ಲಿ ನೀವು ಹೋಗಿ ಈ ಮಾಲೆನ ನೀವು ಹಾಕಿಸಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಅಥವಾ ನೀವು ಯಾವುದನ್ನು ಬಯಸ್ತೀರೋ ಅದು ಖಂಡಿತವಾಗ್ಲೂ ಸಿಗೋವಂಥದ್ದು ವ್ಯವಸ್ಥೆ ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ನೀವು ಮಾಡ್ಕೊಬೋದು. ಅದರ ಜೊತೆಗೆ ನೀವು ಇವತ್ತಿನ ದಿನ ಏಲಕ್ಕಿಗಳನ್ನು ಸಹ ನೀವು ಹಾರವಾಗಿ ನೀವು ಹಾಕೋವಂಥದ್ದನ್ನು ಮಾಡ್ಬೋದು. ಅದರ ಜೊತೆಗೆ ನೀವು ಬಿಳಿ ಎಕ್ಕದ ಹಾರನ ಕೂಡ ನೀವು ಇವತ್ತಿನ ದಿನ ನೀವು ಗಣೇಶನಿಗೆ ಹಾಕ್ಬೋದು. ಅದರ ಜೊತೆಗೆ ನೀವು ಕಡಲೆಕಾಳನ್ನು ನೀವು ನೀರಿನಲ್ಲಿ ನೆನೆಸಿ ಅದನ್ನು ನೀವು ಹಾರವಾಗಿ ನೆನೆಸಿ ಮಾಡಿದಂಥ ಹಾರನ ನೀವು ತಗೊಂಡೋಗಿ ಇವತ್ತು ಗಣೇಶನ ದೇವಸ್ಥಾನಗಳಿಗೆ ನೀವು ಕೊಡೋ ಅಂಥದ್ದನ್ನು ಮಾಡ್ಬೋದು. ಅದರ ಜೊತೆಗೆ ನೀವು ನಿಮ್ಮ ಬಹಳ ದಿನದಿಂದ ಆರ ಆರೋಗ್ಯದ ಸಮಸ್ಯೆ ಇದೆ ಅಥವಾ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರುವಂಥ ಈ ಕನಸು ನನಸಾಗಲೇಬೇಕು ಅಂತ ಪರಿತಪಿಸ್ತಾ ಇರೋವಂಥವ್ರು ಅಂಥವರು ಕೂಡ ಇವತ್ತಿನ ದಿನ ಅತಿ ಶೀಘ್ರವಾಗಿ ಮದುವೆ ಆಗಬೇಕು ಅಥವಾ ಒಳ್ಳೆ ಸಂತಾನ ಪ್ರಾಪ್ತಿ ಆಗಬೇಕು ಅಂತ ಬಯಸೋವಂಥವ್ರು ಗಣೇಶನಿಗೆ ವಿಶೇಷವಾಗಿ ನೀವು ಇಪ್ಪತ್ತೊಂದು ಅಥವಾ ನಲವತ್ತೆಂಟು, ಐವತ್ತೆರಡು, ಅರವತ್ತೆರಡು, ನೂರ ಎಂಟು ಈ ರೀತಿ ವಿಳೆದೆಲೆಗಳನ್ನು ನೀವು ಹಾರವಾಗಿ ಪೋಣಿಸಿ ಅದನ್ನು ಸಹ ನೀವು ಇವತ್ತು ಗಣೇಶನಿಗೆ ನೀವು ಹಾರವಾಗಿ ಅದನ್ನು ಮಾಡಿ ಅದನ್ನು ನೀವು ಅರ್ಪಣೆ ಮಾಡೋದ್ರಿಂದ ಕೂಡ ಸಮಸ್ಯೆಗಳಿದ್ದರೆ ಅದರಿಂದ ಪರಿಹಾರ ಖಂಡಿತವಾಗ್ಲೂ ಆಗುತ್ತೆ. ಅದಾದಮೇಲೆ ನೀವು ಇವತ್ತಿನ ದಿನ ಗಣೇಶನಿಗೆ ಇಪ್ಪತ್ತೊಂದು ಗರಿಕೆ ಹಾರಗಳನ್ನು ನೀವು ಹಾರವಾಗಿ ನೀವು ಹಾಕ್ಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಈ ರೀತಿ ನೀವು ನಾನು ಹೇಳಿರುವಂಥ ಹಾರಗಳಲ್ಲಿ ನಿಮಗೆ ಯಾವ ಹಾರನ ಮಾಡಿ ನೀವು ನಿಮ್ಮ ಕೈಯಾರೆ ಮಾಡಿ ಹಾಕುವಂಥದ್ದು ಆಗುತ್ತೋ ಅಂಥ ಹಾರಗಳನ್ನು ಇವತ್ತು ವಿಶೇಷವಾಗಿ ನೀವೇ ಸ್ವತಃ ತಯಾರು ಮಾಡಿ ಅದನ್ನು ಹಾಕುವಂಥದ್ದನ್ನು ಮಾಡಿ. ಯಾಕಂದರೆ ನೀವು ನಿಮ್ಮ ಕೈಯಾರೆ ಹಾರಗಳನ್ನು ಹೂವುಗಳನ್ನು ಪೋಣಿಸುವಂಥದ್ದಿರ್ಬೋದು, ಅಥವಾ ಕಡಲೆಕಾಳುಗಳನ್ನು ನೀರಲ್ಲಿ ನೆನೆಸಿ ನಿಮ್ಮ ಕೈಯಾರೆ ನೀವು ಪೋಣಿಸುವಂಥದ್ದು ಮಾಡಿದಾಗ ನಿಮ್ಮ ಅಂಗೈ ರೇಖೆಗಳಲ್ಲಿ ಏನಾದರೂ ಸ ಶನಿ ದೋಷಗಳಿಂದ ಅಥವಾ ಗ್ರಹ ಬಾಧೆಗಳಿಂದ ಬರ್ತಿರೋಂಥ ಯಾವುದೋ ಒಂದು ಕೆಟ್ಟ ಗ್ರಹ ದೋಷಗಳಿಂದ ನಿಮ್ಮ ಜೀವನದಲ್ಲಿ ಆಗ್ತಿರೋಂಥ ಗ್ರಹ ದೋಷಗಳೆಲ್ಲ ಹೋಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಯಾಕಂದರೆ ನಾವು ದೇವರ ಸೇವೆಗಳನ್ನು ಮಾಡುವಾಗ ನಮ್ಮ ತನು ಮನ ಅಥವಾ ನಮ್ಮ ದೇಹನ ನಾವು ದಂಡಿಸಿ, ನಮ್ಮ ಮನಸ್ಸನ್ನು ನಾವು ದಂಡಿಸಿ, ನಮ್ಮ ಮನಸ್ಸನ್ನು ಮನಸ್ಪೂರ್ವಕವಾಗಿ ನಾವು ಮಾಡಿದಾಗ ಖಂಡಿತವಾಗ್ಲೂ ಅದರಿಂದ ಅತಿ ಶೀಘ್ರವಾಗಿ ಪ್ರತಿಫಲ ಸಿಗೋದಕ್ಕೆ ಕಾರಣ ಆಗುತ್ತೆ. ಇದನ್ನು ನೀವು ಮಾಡ್ಬೋದು. ಸಾಧ್ಯವಾದರೆ ಮೋದಕಗಳೇನಾದರೂ ನಿಮಗೆ ಎಲ್ಲಾದರೂ ಮೋದಕಗಳನ್ನು ಮಾಡಿ ಮಾರಾಟ ಮಾಡೋವಂಥವ್ರಿದ್ದು ಅದನ್ನು ನೀವು ತಗೊಂಡೋಗಿ ಕೊಡೋ ಅಂಥದ್ದನ್ನು ನೀವು ಮಾಡೋ ವ್ಯವಸ್ಥೆ ಇದ್ದರೆ ಮೋದಕಗಳನ್ನು ಸಹ ಇವತ್ತಿನ ದಿನ ಗಣೇಶನ ದೇವಸ್ಥಾನಗಳಿಗೆ ನೀವು ಕೊಟ್ಟು ಅದನ್ನು ನೀವು ಅಲ್ಲಿ ಬಂದಿರೋಂಥ ಮಕ್ಕಳುಗಳಿಗೆ ನೀವು ದಾನವಾಗಿ ಮಾಡುವಂಥದ್ದನ್ನು ಮಾಡ್ಬೋದು. ಈ ರೀತಿ ನೀವು ನಾನು ಹೇಳಿರೋಂಥ ಇಷ್ಟು ಮಾಲೆಗಳಲ್ಲಿ ಯಾವ ಮಾಲೆನ ನಿಮಗೆ ಆಗುತ್ತೋ, ಆ ಹಾಕೋಕ್ಕೆ ಆಗುತ್ತೋ ಅದನ್ನು ನೀವು ಖಂಡಿತವಾಗ್ಲೂ ಇವತ್ತು ಸಂಜೆ ಸಮಯದೊಳಗಡೆ ಹಾಕುವಂಥ ಪ್ರಯತ್ನ ಮಾಡಿ ಅಂತ ತಿಳಿಸಿದ್ದೀನಿ. ನನಗೆ ಗೊತ್ತಿರೋಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.